ಯುವ ನಟ ರಿಷಿ ನಟನೆಯ ಹೊಸ ಸಿನಿಮಾ Rudra Garuda Purana ಸೆಟ್ಟೇರಿದೆ. ಈಗಾಗಲೇ ಟೀಸರ್ ಬಿಡುಗಡೆಯಾಗಿದ್ದು ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡ್ತಾ ಇದೆ. ಕನ್ನಡದ ಯುವ ನಟ ರಿಷಿ ಅಭಿನಯದ ಸಿನಿಮಾಗಳಲ್ಲಿ ಏನಾದ್ರೂ ಸ್ಪೆಷಲ್ ಇದ್ದೇ ಇರತ್ತೆ ಅನ್ನೋ ನಂಬಿಕೆ ಈ ಬಾರಿಯೂ ಕೂಡ ಸುಳ್ಳಾಗೋಲ್ಲ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಆ ಭಾವನೆಯನ್ನ ಇನ್ನಷ್ಟು ಬಲಪಡಿಸುವ ರೀತಿಯಲ್ಲಿ ಈಗ Rudra Garuda Purana ಸಿನಿಮಾದ ಟೀಸರ್ ಮೆಚ್ಚುಗೆ ಪಡೆದಿದೆ. ಹಲವು ಕಾರಣಗಳಿಂದಾಗಿ Rudra Garuda Purana ಚಿತ್ರ ಭಾರಿ ಕೌತುಕ ಹುಟ್ಟು ಹಾಕಿದೆ. ಶಿವರಾಜ್ ಕುಮಾರ್ ಅವರು ಟೀಸರ್ ಅನಾವರಣ ಮಾಡಿದ್ದಾರೆ. ಜನರಿಂದ ಉತ್ತಮ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇರೋದು ಚಿತ್ರತಂಡಕ್ಕೆ ಖುಷಿಯನ್ನ ಹೆಚ್ಚಿಸಿದೆ. ಟೀಸರ್ ನೋಡಿದವರು ಮೆಚ್ಚಿ ಕಾಮೆಂಟ್ ಮಾಡ್ತಿದ್ದಾರೆ. ರಿಷಿ ಮೇಲೆ ಇಟ್ಟಿರೋ ಭರವಸೆ ಸುಳ್ಳಾಗೋಲ್ಲ ಅನ್ನೋ ನಂಬಿಕೆ ವ್ಯಕ್ತಪಡಿಸ್ತಿದ್ದಾರೆ. ಖಡಕ್ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಮಿಂಚ್ತಿರೋ ರಿಷಿ ಪ್ರೇಕ್ಷಕರಿಗೆ ರೋಚಕ ಅನುಭವ ನೀಡಲು ಸಿದ್ಧರಾಗ್ತಾ ಇದ್ದಾರೆ. ನಂದೀಶ್ ಅವರ ನಿರ್ದೇಶನದ ಸಿನಿಮಾ ಇದಾಗಿದೆ. ಆಪರೇಷನ್ ಅಲುಮೇಲಮ್ಮ, ಕವಲುದಾರಿ ಮುಂತಾದ ಸಿನಿಮಾಗಳ ಮೂಲಕ ಅವರು ತಮ್ಮ ಛಾಪು ಮೂಡಿಸಿರೋ ರಿಷಿ ಅವರು ಈಗ ಕನ್ನಡಕ್ಕೆ ಮಾತ್ರ ಸೀಮಿತವಾಗಿಲ್ಲ, ತೆಲುಗಿನಲ್ಲಿಯೂ ಕೂಡ ನಟಿಸಿ ಅವರು ಫೇಮಸ್ ಆಗಿದ್ದಾರೆ. ತಮ್ಮ ಹೊಸ ಸಿನಿಮಾ ಬಗ್ಗೆ ಮಾತನಾಡಿದ ಅವರು, ರುದ್ರ ಎಂಬುದು ನನ್ನ ಪಾತ್ರದ ಹೆಸರು. ನಮ್ಮ ಸುತ್ತವೇ ನಡೆಯುವ ಹಲವು ಸಮಸ್ಯೆಗಳನ್ನ ಕೇಂದ್ರವಾಗಿ ಇಟ್ಕೊಂಡು ನಂದೀಶ್ ಅವರು ಈ ಸಿನಿಮಾ ಕತೆ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ನಿರ್ಮಾಣ ಮಾಡಿದ್ದ ಕವಲುದಾರಿ ಸಿನಿಮಾದ ಬಳಿಕ ನಾನು ಈಗ ಮತ್ತೊಮ್ಮೆ ಪೊಲೀಸ್ ಆಫೀಸರ್ ಪಾತ್ರ ಮಾಡ್ತಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಇನ್ನು ಈ ಸಿನಿಮಾದ ಹೀರೋಯಿನ್ ಪ್ರಿಯಾಂಕಾ ಕುಮಾರ್, ನಿರ್ದೇಶಕ ನಂದೀಶ್ ಅವರು ಈ ಸಿನಿಮಾದಲ್ಲಿ ಎರಡು ಪ್ರತ್ಯೇಕ ಕಥೆಗಳಿವೆ ಅಂತ ಸುಳಿವು ಕೊಟ್ಟಿದ್ದಾರೆ. ಅಶ್ವಿನಿ ಆರ್ಟ್ಸ್ ಮೂಲಕ ಅಶ್ವಿನಿ ಲೋಹಿತ್ ಅವರು Rudra Garuda Purana ಸಿನಿಮಾವನ್ನ ನಿರ್ಮಿಸಿದ್ದಾರೆ. ವಿನೋದ್ ಆಳ್ವಾ, ಕೆಎಸ್ ಶ್ರೀಧರ್, ಶಿವರಾಜ್ ಕೆಆರ್ ಪೇಟೆ, ಗಿರೀಶ್ ಶಿವಣ್ಣ ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಸಂಗೀತ ನಿರ್ದೇಶಕ ಕೆಪಿ, ಛಾಯಾಗ್ರಾಹಕ ಸಂದೀಪ್ ಕುಮಾರ್, ಸಂಭಾಷಣೆ ರಘು ನಿಡುವಳ್ಳಿ ಅವರದ್ದು.